ಸರ್, ಇವತ್ತು ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ, ಹೇಗೆ ಅನಿಸ್ತಿದೆ?
ಹ್ಞೂ
ಫಸ್ಟ್ ಡೇ ಫಸ್ಟ್ ಶೋ ನೋಡಿ.
ಎಕ್ಸೈಟ್ಮೆಂಟ್ಗೆ ಲಿಮಿಟ್ ಇಲ್ಲ. ಆಮೇಲೆ ನನ್ನ ಫ್ಯಾನ್ಸ್ ಎಲ್ಲಾನು the way they showed me the ಆ ಖುಷಿ ಆ್ಯಂಡ್ ಆ ಒಂದು ಹ್ಯಾಪಿನೆಸ್ ತೋರಿಸಿದ್ರು ನೋಡಿ, that was really awesome. Movie ನೋಡಿದ್ಮೇಲೆ ನನಗೂ ಅನಿಸ್ತು ಇನ್ನೂ ಬೆಟರ್ ಮಾಡ್ಬೋದಿತ್ತೇನೋ ಅಂತ, ಬಟ್ ಖುಷಿಯಾಗಿದೆ. ಆ್ಯಂಡ್ ಮುಂದೆ ಮುಂದೆ ಇದೇ ಥರ ದೊಡ್ಡ ದೊಡ್ಡ ಕ್ಯಾರೆಕ್ಟರ್ಸ್ ಜೊತೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡ್ತೇನೆ. ಆ್ಯಂಡ್ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೇನೆ. And character roles, message oriented roles ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ. ಆಡಿಯನ್ಸಸ್ ದಯವಿಟ್ಟು ಈ ಸಿನಿಮಾನ ಪದೇ ಪದೇ ನೋಡಿ ನನ್ನನ್ನು ಈ ಮೂವಿನ ಗೆಲ್ಲಿಸ್ತೀರಾ ಅಂತ ಆಸೆ ಪಡ್ತಾ ಇದ್ದೇನೆ. Thank you, thank you very.
sir, ಅಂದರೆ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದಾಗ ಹೇಗೆ ಅನ್ನಿಸ್ತು ಫೀಲ್?
ಅವ್ರ ಮಧ್ಯೆ ಕೂತ್ಕೊಂಡು ನೋಡ್ತಿರೋವಾಗ ಅವರು ವಿಸಲ್ಸ್ ಹಾಕೋದು ಮತ್ತು ಅವ್ರ ಎಕ್ಸೈಟ್ಮೆಂಟ್ ನೋಡ್ತಿರುವಾಗ ಎಲ್ಲೋ ಆಕಾಶಕ್ಕೆ ಅಂಟುತ್ತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು. ನಾನು I was like fly ಮಾಡ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ಬರ್ತಾ ಇತ್ತು. ಬಟ್ ಅದೇ ರೀತಿ ನೆಲಕ್ಕೂ ಬರಬೇಕಾಯ್ತು, ಯಾಕೆಂದರೆ ಇದು ನನ್ನ ಮೊದಲನೇ ಮೂವಿ. ನಾನು ಮೊದಲನೇ ಮೂವಿನಲ್ಲೇ ನನ್ನ ಎಕ್ಸೈಟ್ಮೆಂಟ್ ಎಲ್ಲ ಕಂಪ್ಲೀಟಾಗಿ ತೋರಿಸ್ಕೊಳ್ಳೋದು ಅದು ಲಾಜಿಕಲಾಗಿ ಕರೆಕ್ಟು ಅಲ್ಲ. ಮೂವೀಸ್ ಸೆಲೆಕ್ಟ್ ಮಾಡಿಕೊಂಡು ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಕೊಡ್ತೀನಿ, ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಕೊಟ್ಟು ಆ ಈ ಮತ್ತೆ ಈ ಆಡಿಯನ್ಸಸ್ ಮಧ್ಯೆ ಕೂತ್ಕೊಂಡು ಆ ಕ್ಯಾರೆಕ್ಟರ್ಗೆ ಈ ಕ್ಯಾರೆಕ್ಟರ್ ವ್ಯತ್ಯಾಸ ಏನು ಅಂತ ಆಡಿಯನ್ಸಸ್ ಹೇಳ್ತಾರೆ ನೋಡಿ, ನನಗೆ ಆ ಅಲ್ಲಿ ಬರುತ್ತೆ ಆ satisfaction. So thank you audience, thank you very much. ನಿಮ್ಮ ಮಧ್ಯೆ ಕೂತ್ಕೊಂಡು ನಾನು ಮೂವಿ ನೋಡ್ತಾ ಇರುವಾಗ ಸ್ವರ್ಗದಲ್ಲಿದ್ದಾಗಿತ್ತು ನನಗೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. It was awesome. ತುಂಬ ಸಂತೋಷ ಆಯಿತು ನಿಮ್ಮ ಜೊತೆ ಕೂತ್ಕೊಂಡು ಮೂವಿ ನೋಡೋದಕ್ಕೆ. ನಿಮ್ಮ ರಿವ್ಯೂಸ್ ದಯವಿಟ್ಟು ಪಾಸಿಟಿವ್ ರಿವ್ಯೂಸ್ ಕೊಡ್ತೀರೋ ನೆಗೆಟಿವ್ ರಿವ್ಯೂಸ್ ಕೊಡ್ತೀರೋ, ನಿಮ್ಮ ರಿವ್ಯೂಸ್ ನನಗೆ ಇಂಪಾರ್ಟೆಂಟ್. ನನಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅದು ಒಂದು ಅವಕಾಶ ಆಗುತ್ತೆ. Thank you.
Sir, ಎಲ್ಲರೂ ಕನ್ನಡ ಸೆಂಟರಲ್ಲಿ first day first show theatre release ಮಾಡ್ತಾರೆ. ಒಂದು ಇದೊಂದು ತಮಿಳ್ ಸೆಂಟರು ಥಿಯೇಟರ್ ಕೂಡ, ಯಾಕೆ ಇದಕ್ಕೆ ಕಾರಣ?
ಇದು ಇದಕ್ಕೆ ಕಾರಣ ಡೈರೆಕ್ಟರ್ ಸಾಹೇಬ್ರಿಗೆ ಗೊತ್ತು. ನಾನು ಕೇಳಿದ್ದೆ, ಸರ್ ಈ ಸೆಂಟರ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ. ಅವ್ರದೇ ಒಂದು ಕಾರಣ ಇದೆ. ಸೊ ಡೈರೆಕ್ಟರ್ನ ಕೇಳಿ ತಿಳ್ಕೊಳ್ಳೋಣ ಈ ಮಾತು. ಇವರು ನಮ್ಮ ಡೈರೆಕ್ಟರ್ ಸಾಹೇಬರು ಡಾಕ್ಟರ್ ಡಿ ಯೋಗರಾಜ್ ಸರು, ಇವರು ನಮ್ಮ ಪ್ರೊಡ್ಯೂಸರ್ ಮಹೇಂದ್ರನ್ ಸರು, ಅವರು ಪ್ರೊಡ್ಯೂಸರ್ ಮಿಸಸ್ ಪ್ರೇಮಾ ಸರ್.
ಪ್ರೊಡ್ಯೂಸರು ಶ್ರೀನಿವಾಸ್.
ಈಗ ನಿಮ್ಮ ಪ್ರಶ್ನೆ ಸರ್ ನೀವು ಕೇಳ್ಬೋದು.
ಸರ್, ಹೇಗೆ ಅನಿಸ್ತಿದೆ ನಿಮ್ಮ ಕೂಸು ಹೊರಗಡೆ ಬಂದಿದೆ?
ಭಾಳ ಖುಷಿ ಆಗ್ತಿದೆ ಸರ್ ರೆಸ್ಪಾನ್ಸ್ ನೋಡಿದ್ರೆ. ಏನಂದರೆ ಇವತ್ತು ಎಲೆಕ್ಷನ್ ಅಲ್ವಾ, ಆ, ಸ್ವಲ್ಪ ಡಲ್ ಇರುತ್ತೆ.
ಹೌದು
ಬಟ್ ನನಗೆ ಆಡಿಯನ್ಸ್ ನೋಡಿದ್ರೆ, ಅವರು ಹ್ಯಾಪಿನೆಸ್ ನೋಡಿದ್ರೆ ಭಾಳ ಖುಷಿ ಆಗ್ತಿದೆ. ಕಷ್ಟಪಟ್ಟಿದ್ದ ಪ್ರತಿಫಲ ಸಿಗುತ್ತೆ ಅಂತ ನಂಬ್ತಾ ಇದೀವಿ ಸರ್. ನೋಡೋಣ.
ಆಮೇಲೆ ಇವರು ನಮ್ಮ ಕೋ ಡೈರೆಕ್ಟರ್ ಶಿವರಾಜ್ ಅವರು.
ಸರ್, ಈ ತಮಿಳ್ ಸೆಂಟರೇ ಯಾಕೆ?
ತಮಿಳ್ ಸೆಂಟರ್ ಅಂದರೆ ಇದು ನಮ್ಮ ಹೀರೋಯಿನ್ ಇದಾರಲ್ಲ ಐತಿ ಅಂತ, ಅವ್ರು ಇರೋ ಜಾಗ ಇಲ್ಲಿ ಐತಿ. ಮತ್ತು ನಮಗೆ ಮೈನ್ ಸೆಂಟರ್ ನೋಡಿದಾಗ ಅಲ್ಲಿ ಬಂದು ಟೂರಿಸ್ಟ್ ಬಂದು ಹೋಗ್ತಾ ಇರ್ತಾರೆ ಸರ್. ಹಂಗಂದರೆ ಈಗ ಬರೀ ಬಸ್ಸಲ್ಲಿ ಹೋಗೋರು ಬರೋರು ಹಂಗೆ ಇರ್ಬೋದು. ಇಲ್ಲಿ ಅಂದರೆ ಒಂದಷ್ಟು ಕ್ರೌಡ್ಸ್ ಇದೆ. ಮತ್ತು ಥಿಯೇಟರ್ಸ್ ಬಂದು ನನಗೆ ಎಕ್ಸ್ಟ್ರಾ ಸೀಟ್ಸ್ ಬೇಕಿತ್ತು, ಒಂದು ನೈನ್ ಹಂಡ್ರೆಡ್ ಸೀಟ್ಸ್ ಬೇಕಿತ್ತು. ಅದು ಕಂಫರ್ಟ್ ಆಗಿತ್ತು. ಮತ್ತಷ್ಟು ಆಡಿಯನ್ಸ್ ರೆಡಿ ಇದ್ದಾರೆ. ಇವತ್ತು ಎಲೆಕ್ಷನಿಂದ ಇಲ್ಲಿ ಬರೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡಿದ್ವಿ ಸರ್.
ಸರ್, ಎಲೆಕ್ಷನ್ ಎಲೆಕ್ಷನ್ ಅಂತಿದ್ದೀರಾ, ಎಲೆಕ್ಷನ್ ಟೈಮಲ್ಲಿ ಏನಕ್ಕೆ ಸರ್ ರಿಲೀಸ್?
ಹಾಂ ಸರ್, ಎಲೆಕ್ಷನ್ ಟೈಮಲ್ಲಿ ಯಾರು ರಿಲೀಸ್ ಮಾಡೋದು ಎಲ್ಲ ಹಿಂದೆ ಹೋಗ್ತಾರಲ್ಲ, ಅಟ್ಲೀಸ್ಟ್ ನಾವೇ ಮಾಡೋಣ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋಣ. ಎಲ್ಲ ಹಂಗೆ ಅನ್ಕೊಂಬಿಟ್ರೆ ಸಿನಿಮಾ ಬರೋದು ಹೇಗೆ? ಅದಕ್ಕೆ ನಾವು ಖುಷಿ ಕೊಡೋಣ ಅಂತ ಬಂದ್ವಿ ಸರ್ ಎಲೆಕ್ಷನ್ ದಿನನೇ.
ಸರ್, ಹೇಗೆ ಅನಿಸ್ತು?
ಹೆಮ್ಮೆ ಆಗಿದೆ ಸರ್.
ಪ್ರೊಡ್ಯೂಸ್ ಮಾಡಿದ್ದೀರಾ ಸಿನಿಮಾ, ಹೇಗೆ ಅನಿಸ್ತು?
ಹ್ಞೂ, ಹೆಮ್ಮೆ ಹೆಮ್ಮೆ ಆಗಿದೆ. ನಿಜ, ಒಳ್ಳೆ ಫಿಲ್ಮ್ ಮಾಡಿದ್ದೀವಿ ಅಂತ ಹೆಮ್ಮೆ ಆಗಿದೆ. ಏನು ಗ್ಲ್ಯಾಮರ್ ಇಲ್ಲದೆ, ಒಂದು ವೈಲೆನ್ಸ್ ಇಲ್ಲದೆ ಒಂದು ಒಳ್ಳೆ ಮೂವಿ ಮಾಡಿದ್ದೀವಿ ಅಂತ ಒಂದು ಖುಷಿಯಾಗಿದೆ.
ಆಡಿಯನ್ಸಿಗೆ ಏನು ಹೇಳ್ತೀರಾ?
ನೋಡ್ಬೇಕು, ಎಲ್ಲರೂ ಬಂದು ನೋಡಬೇಕು, ಚೆನ್ನಾಗಿದೆ ಅಂದ್ಬಿಟ್ಟು ನಮಗೆ ಏನದು ಏನು ಹೇಳ್ತಾರೆ ಅದು,
ಪ್ರೀತಿಯಿಂದ ಕರಿತಾ ಕರಿತಾ ಇದ್ದೀನಿ.
ಅಲ್ಲಲ್ಲ,
ಸಿನಿಮಾ ಯೋಚನೆ ಮಾಡಿ ಅಲ್ಲಿ. Okay done,
ಏನು ಸರ್ ಅದು?
in mean what you call
right, next.
ಕನ್ನಡದಲ್ಲಿ ನನಗೆ ಆ್ಯಕ್ಚುಲಿ ನಾನು ತಮಿಳ್ ಅವರೇ, ಕನ್ನಡ ವರ್ಡ್ ಬರ್ತಾ ಇಲ್ಲ.
ಯಾವುದು?
ಪ್ರೋತ್ಸಾಹ ಪ್ರೋತ್ಸಾಹ ಮಾಡಬೇಕು, ಪ್ರೋತ್ಸಾಹ ಪ್ರೋತ್ಸಾಹ ಕೊಡಬೇಕು, ಎಲ್ಲ ನೋಡಿ ಪ್ರೋತ್ಸಾಹ, ಎನ್ಕರೇಜ್ ಎನ್ಕರೇಜ್ ಮಾಡಬೇಕು.
ಹ್ಞೂ, ಎನ್ಕರೇಜ್ ಮಾಡ್ಬೋದು.
ನೀವು ಹೇಗೆ ಅನಿಸ್ತು ಸಿನಿಮಾ ನೋಡಿ?
ತುಂಬ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಚೆನ್ನಾಗಿದೆ. ಒಂದು ಥ್ರಿಲ್ಲಿಂಗ್ ಅಂದರೆ ಒಂದು ಎಕ್ಸ್ಪೆಕ್ಟೇಷನಲ್ಲೇ ಹೋಗ್ತಾ ಇದೆ ಮೂವಿ. ತುಂಬ ಚೆನ್ನಾಗಿದೆ. ಆಡಿಯನ್ಸ್ ಎಲ್ಲ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಹೋಗಿ ಚೆನ್ನಾಗಿದೆ ಕತೆ ಎಲ್ಲ ಎಂಜಾಯ್ ಮಾಡ್ಬೋದು.
ಸರ್, ನೀವು ಕೋ ಡೈರೆಕ್ಟರ್ ಆಗಿ.
Co-director, co-director at the same time I'm a comedian of the film.
He's yeah comedian of the movie also.
But I'm from Chennai, so I can't speak in uh, Kannada. Uh, I'm very happy with my team. Uh, audience will decide the future. Thank you.